ಇದು ಇತ್ತೀಚೆಗೆ ಶಿವಮೊಗ್ಗ ಸಮೀಪದ ಆಯನೂರಿನ ಬೇಕರಿಯೊಂದರಲ್ಲಿ ನಡೆದ ಎಲ್ ಪಿ ಜಿ ಸಿಲಿಂಡರ್ನ ಅಗ್ನಿ ದುರಂತ. ಇದನ್ನು ನಾವು ತಡೆಯಬಹುದು. ಯಾಕೆ ತಡೆಯಬಹುದೆಂದರೆ, ಈ ಅನಾಹುತದಿಂದ ನಂತರ ಆಗುವ ನಷ್ಟ, ಜೀವಹಾನಿ ಇವುಗಳು ನಾವು ಸರಿಪಡಿಸಲು ಸಾಧ್ಯವಿಲ್ಲ. ಆದ್ದರಿಂದ ನಮ್ಮ ರೆಸ್ಟೋರೆಂಟು, ಕ್ಯಾಂಟೀನ್, ಬೇಕರಿಗಳನ್ನು ಸ್ಥಾಪಿಸುವ ಮೊದಲೇ ನಾವು ಮನೆಯ ಹೊರಗೆ, ಮನೆ ಮನೆಯಲ್ಲೂ ಕೂಡ ಕಿಚನ್ನಿಂದ ಹೊರಗೆ ನಾವು ಎಲ್ ಪಿ ಜಿ ಸಿಲಿಂಡರ್ಗಳು ಇಡುವಂಥ ವ್ಯವಸ್ಥೆ ಮಾಡಬೇಕು.
ಹಾಕಿದ ಬಂಡವಾಳ ಎಲ್ಲ ಹೋಯ್ತಲ್ಲ ಕಿತ್ಕೊಂಡು.
ಭಾಳಷ್ಟು ಕಡೆ ಅದನ್ನು ಮಾಡಿದ್ದಾರೆ. ನನ್ನ ಮನೆಯಲ್ಲೂ ಮಾಡಿದ್ದೀನಿ. ನಮ್ಮ ರೆಸ್ಟೋರೆಂಟ್ಗಳಲ್ಲಿ, ಕಲ್ಯಾಣ ಮಂಟಪಗಳಲ್ಲಿ ನಾವು ಎಲ್ ಪಿ ಜಿ ಸಿಲಿಂಡರ್ಗಳನ್ನು ಹೊರಗಡೆ ಅಳವಡಿಸಿದ್ದೀವಿ.
ಒಂದು ಸಣ್ಣ ತಪ್ಪಿಗೆ ಇಡೀ ಅಂಗಡಿ ಭಸ್ಮ ಅಲ್ಲ ಪಾಪ.
ಇದರಿಂದ ಬರುವ ಎಂತಹ ಅನಾಹುತವನ್ನು ಕೂಡ ನಾವು ತಕ್ಷಣ ಸರಿಪಡಿಸಲು ಸಾಧ್ಯ ಇದೆ.
ನೋಡ್ರಿ ಬೆಂಕಿ ನೋಡ್ರಿ. ಫೈರ್ ಇಂಜಿನ್ ಬಂದಿಲ್ಲ,
ಹಾಗಾಗಿ ಅದಕ್ಕೆ ಸ್ವಲ್ಪ ಖರ್ಚಾಗ್ತದೆ.
ಫೈರ್ ಇಂಜನು ಇಲ್ಲ, ಏನಿಲ್ಲ.
ಪೈಪ್ಲೈನು, ವಾಲ್ವ್ಗಳು ಇವನ್ನೆಲ್ಲ ಅಳವಡಿಸುವಂಥದ್ದು ಇದನ್ನು ಖಂಡಿತ ತಾವು ಮಾಡಬೇಕು.
ಥು.
ಪ್ರತಿ ಮನೆಯಲ್ಲೂ ಕೂಡ ಮನೆ ಹೊರಗೆ ಅಳವಡಿಸ್ಬೇಕು. ಭಾಳಷ್ಟು ಜನ ಹೇಳ್ತಾರೆ ಸಿಲಿಂಡ್ರ್ ಕಳ್ತನ ಆಗುತ್ತೆ, ಅದಕ್ಕೊಂದು ಜಾಲರಿ ಹಾಕಿ ಬೀಗ ಹಾಕಿ ವ್ಯವಸ್ಥೆ ಮಾಡಿ. ಇಲ್ಲದಿದ್ದರೆ ಇಂಥ ಅನಾಹುತಗಳಿಗೆ ನಾವು ತಲೆ ಒಡ್ಡಬೇಕಾಗತ್ತೆ. ಆ ಭೀಕರ ಅಪಘಾತದಲ್ಲಿ ಜೀವ ಹಾನಿ ಕೂಡ ಆಗುವಂಥ ಸಂದರ್ಭ ಇರುತ್ತೆ. ದಯಮಾಡಿ ಇದನ್ನು ಗಮನಿಸಬೇಕಾಗಿ ನಿಮ್ಮಲ್ಲಿ ವಿನಂತಿಸುತ್ತೇನೆ.